ಕೊಲೆ ಆರೋಪಿ ದರ್ಶನ್ ಮತ್ತು ಗ್ಯಾಂಗ್ ವಿರುದ್ಧವಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿದೆ. renukaswamy ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹದಿನೇಳು ಜನ ಆರೋಪಿಗಳು ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಎ ಒನ್ನಿಂದ ಎ ಸೆವೆಂಟೀನ್ವರೆಗೂ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳಲ್ಲಿ ಇನ್ನೂರ ಮೂವತ್ತೊಂದು ಸಾಕ್ಷ್ಯಗಳ ಉಲ್ಲೇಖ ಆಗುತ್ತೆ. ಇಲ್ಲಿ ಇನ್ನೂರ ಮೂವತ್ತೊಂದು ಸಾಕ್ಷ್ಯಗಳನ್ನು ಇಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ. ಮೂವರು ಕಣ್ಣಾರೆ ಕಂಡಂಥ ಪ್ರತ್ಯಕ್ಷ ಪ್ರತ್ಯಕ್ಷ ಸಾಕ್ಷಿಗಳು. ಇನ್ನೊಂದು ಕಡೆಯಲ್ಲಿ ಎಪ್ಪತ್ತು ಜನರ ಹೇಳಿಕೆಯನ್ನು ಕೂಡ ದಾಖಲಿಸಿಕೊಳ್ಳಲಾಗಿದೆ. ಇಪ್ಪತ್ತೇಳು ಜನರಿಂದ ಒನ್ ಸಿಕ್ಸ್ಟಿ ಫೋರ್ ಈ ಒಂದು ನಿಯಮದ ಅಡಿಯಲ್ಲಿ ಹೇಳಿಕೆಯನ್ನು ಪಡೆದುಕೊಳ್ಳಲಾಗಿದೆ. ಎಂಟು ಜನ ಇತರೆ ಸರ್ಕಾರಿ ಅಧಿಕಾರಿಗಳು ಕೂಡ ಇದರಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಂಟು F S L, C F S L ವರದಿಗಳ ಉಲ್ಲೇಖ ಆಗುತ್ತೆ ಈ ಒಂದು ಚಾರ್ಜ್ ಶೀಟ್ನಲ್ಲಿ. ಐದು ವಿಧಗಳಾಗಿ ಇದನ್ನು ವಿಭಾಗಿಸಿ ಕೋರ್ಟ್ಗೆ ದೋಷಾರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಚಾರ್ಜ್ ಶೀಟ್ನಲ್ಲಿರತಕ್ಕಂಥ ಒಂದೊಂದು ಅಂಶ ಕೂಡ ಭಯಾನಕವಾಗಿದೆ, ಇದನ್ನು ಹೇಳೋದೇ ಅವಶ್ಯಕತೆ ಇಲ್ಲ. ಸುಮಾರು ಮಧ್ಯಾಹ್ನ ಒಂದೂವರೆ ಒಂದು ಮುಕ್ಕಾಲಿಂದ ಸಾಯಂಕಾಲ ಆರು ಮುಕ್ಕಾಲು ಆತ ಸತ್ತು ಹೋಗುವವರೆಗೂ ಇವರು ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಅದನ್ನು ಭಯಾನಕ, ಭೀಕರ, ಭೀಭತ್ಸ, ಬರ್ಬರ, ಘೋರ ಅಂತ ಬೇರೆ ಬೇರೆ ಪದಗಳಲ್ಲಿ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. renukaswamy ಕೊಲೆಯ ಕ್ರೌರ್ಯವೇ ಬಹುಶಃ ಇಡೀ ಕೇಸನ್ನು ಇಲ್ಲಿವರೆಗೂ ತಂದು ತಂದು ನಿಲ್ಲಿಸಿರೋದು. ಇದನ್ನು ಯಾವುದೇ ಒಬ್ಬ ವ್ಯಕ್ತಿ ಕೇಳಲಿ, ಆ ಡೆಡ್ ಬಾಡಿನ ಯಾರೇ ನೋಡಿರಲಿ, ಪೊಲೀಸರಿಗೆ ಅದರ ಬಗ್ಗೆ ಮಾಹಿತಿ ಬರಲಿ, ಆರೋಪಿಗಳು ಸ್ಟೇಷನಲ್ಲಿ ಕೂತ್ಕೊಂಡು ಹೇಳಿಕೆಯನ್ನು ಕೊಡಲಿ, ಕಣ್ಣಾರೆ ಆ ಒಂದು ಫೋಟೋವನ್ನು ಒಬ್ಬ ಪೊಲೀಸ್ ಆಫೀಸರ್ ನೋಡಿರಲಿ ಅಥವಾ ವಿಡಿಯೋ ನೋಡಿರಲಿ, ಈ ವಿಕೃತ ವಿಕಾರದ ಸೆಲ್ಫಿಗಳನ್ನು, ವಿಡಿಯೋಗಳನ್ನು ಯಾರಾದರೂ ಗಮನಿಸಿರಲಿ, ಅವರೆಲ್ಲರಿಗೂ ಅರ್ಥ ಆಗಿಬಿಡುತ್ತೆ ಇದು ಮನುಷ್ಯ ಮಾತ್ರರು ಕೊಲ್ಲುವ ಪರಿಯಲ್ಲ ಅಂತ. ಮನುಷ್ಯ ಮಾತ್ರರು ಈ ಥರ ಸಾಯಿಸಲ್ಲ. ಮೃಗೀಯ ವರ್ತನೆ, ಪಾಶವಿ ಕೃತ್ಯ, ರಕ್ಕಸ ಕೃತ್ಯ, ಯಾವುದೋ ಒಂದು ರೀತಿಯಲ್ಲಿ ಬೇರೆ ಲೋಕದ ಪಿಶಾಚಿಗಳು ಇನ್ಯಾರೋ ಒಂದು ಏಕಾಏಕಿ ಅಟ್ಯಾಕ್ ಮಾಡಿಬಿಟ್ಟು ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯ? ಈ ಭೂಮಿ ಮೇಲೆ ಮನುಷ್ಯ ಅಂತ ಹುಟ್ಟಿರೋನು ಹುಟ್ಟಿರುವವರು ಇಷ್ಟು ವಿಕಾರವಾಗಿ ಸಾಯಿಸೋಕ್ಕಾಗಲ್ಲ. ಮರ್ಡರ್ ಆಗ್ತವೆ ರೀ, ಮರ್ಡರ್ ಆಗ್ತವೆ, ಸೀಡಿಗೆ ಮರ್ಡರ್ ಆಗ್ತವೆ, ಏನೋ ಒಂದು ಜಿದ್ದಿಗಾಗತ್ತೆ, ಹಣಕ್ಕಾಗತ್ತೆ, ಭೂಮಿಗಾಗತ್ತೆ. ಮರ್ಡರ್ ಐದು ನಿಮಿಷ ಹತ್ತು ನಿಮಿಷದಲ್ಲಿ ಸಾಯಿಸ್ಬಿಡ್ತಾರೆ, ಅದೊಂದು ಭಾಗ. ಇದರಲ್ಲಿ ಕೊಂದಿರುವ ಬಗೆ ಇದೆಯಲ್ಲ, ಒಬ್ಬ ಮನುಷ್ಯ ಯಾವೆಲ್ಲ ರೀತಿಯ ಟಾರ್ಚರ್ಗಳನ್ನು ಸಿಗರೇಟಲ್ಲಿ ಸುಟ್ಟಿದ್ದಾರೆ, ಎಲೆಕ್ಟ್ರಿಕ್ ಶಾಕ್ ಕೊಟ್ಟಿದ್ದಾರೆ, ತಲೆಗೆ ರಿಪೀಸಲ್ಲಿ ಹೊಡೆದಿದ್ದಾರೆ, ಬೆನ್ನ ಮೇಲೆ ಬಾಸುಂಡೆಗಳಿದೆ, ಮರ್ಮಾಂಗದ ಮೇಲೆ ಒದೆಗಳು ಬಿದ್ದಿವೆ, ವೃಷಣ ಚೀಲದಲ್ಲೇ ಸೋರಿಕೆ ಆಗಿಬಿಟ್ಟಿದೆ, ಬ್ಲಡ್ ರಕ್ತ ಸೋರಿಕೆ ಆಗಿರೋದು, ಮೆದುಳಲ್ಲಿ ರಕ್ತಸ್ರಾವ ಆಗಿದೆ, ಎದೆಗೂಡಿನ ಮೂಳೆಗಳು ಶ್ವಾಸಕೋಶಕ್ಕೆ ಚುಚ್ಚಿ ಅಲ್ಲಿ ಕೂಡ ಭೀಕರವಾಗಿ ಒಂದು ಗಾಯ ಆಗಿದೆ. ಸುಮಾರು ಮೂವತ್ತೊಂಬತ್ತು ಮೂವತ್ತೇಳು ಗಾಯಗಳು ಮೇಲ್ನೋಟಕ್ಕೆ ಕಾಣ್ತವ್ರಿ. ಇದರಲ್ಲಿ ಮೇಲ್ನೋಟಕ್ಕೆ ಕಾಣುವಂಥ ಗಾಯಗಳು, ಇನ್ನು ಒಳಭಾಗದ ಗಾಯಗಳು ಲೆಕ್ಕಕ್ಕೆ ಇಲ್ಲ. ಆ ಮಟ್ಟದಲ್ಲಿ ಒಬ್ಬನಿಗೆ ಹೆರಾಸ್ ಮಾಡಿ ಅವನ ದೈಹಿಕ ಶಕ್ತಿಯಾಗಲಿ, ಅವನ ಹೃದಯಕ್ಕಿದ್ದ ಶಕ್ತಿಯಾಗಲಿ, ಉಸಿರಾಟಕ್ಕಿದ್ದ ಶಕ್ತಿಯಾಗಲಿ, ಮೆದುಳಿಗಿದ್ದ ಶಕ್ತಿಯಾಗಲಿ, ಅವನ ಹೊಟ್ಟೆಗೆ, ಅವನ ಬೇರೆ ಬೇರೆ ದೇಹದ ಬೇರೆ ಬೇರೆ ಭಾಗಕ್ಕೆ ಯಾವ ಭಾಗವನ್ನು ಬಿಡದೆ ಅವನಿಗೆ ಹೊಡೆಯಲಾಗಿತ್ತು, ಹಲ್ಲೆ ಮಾಡಲಾಗಿತ್ತು. ಡೆಡ್ ಬಾಡಿ ನೋಡಿದಂಥ ಯಾರಿಗಾದರೂ ಅರ್ಥ ಆಗ್ತಿತ್ತು. ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಕೂಡ ಅದೇ ಬಂದಿತ್ತು. renukaswamy ಯ ಕೊಲೆಯ ವಿಚಾರ ಇಷ್ಟು ಯಾಕೆ ದೊಡ್ಡದಾಯ್ತಪ್ಪ ಅಂತ ಹೇಳಿದ್ರೆ ಅದರ ಹಿಂದಿನ ಕ್ರೌರ್ಯಕ್ಕೆ, ಭೀಕರತೆಗೆ, ಬರ್ಬರತೆಗೆನೆ ಇದು ಇಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿದ್ದು. ಮೋರೋವರ್, ಇದನ್ನು ಯಾರೋ ಓದು ಬರಹ ಬರದೇ ಇರೋರು, ಹುಟ್ಟಾ ಕ್ರೂರಿಗಳು, ಹುಟ್ಟಾ ನಟೋರಿಯಸ್ಗಳು, ಹುಟ್ಟುತ್ತಾನೆ ಭೀಭತ್ಸ ಪಶುಗಳು, ಭೀಭತ್ಸ ಕ್ರಿಮಿಗಳು, ಅವರು ಮಾಡಿದ್ದಿದ್ರೆ ಬೇರೆ ಕಥೆ. ಇದು ಮನುಷ್ಯ ಸ್ವರೂಪದಲ್ಲಿ ಓಡಾಡುವಂತಹ, ನಮ್ಮ ನಿಮ್ಮ ನಡುವೆ ಇದ್ದಂತಹ, ಸೆಲೆಬ್ರಿಟಿಯ ಸ್ಟೇಟಸಲ್ಲಿದ್ದಂತಹ ವ್ಯಕ್ತಿ ಮತ್ತು ಆತನ ಸೋಕಾಲ್ಡ್ ಸಹಚರರು, ಸ್ನೇಹಿತರು, ಗೆಳೆಯರ ಬಳಗ ಅಥವಾ ಪಟಾಲಂ ಅಥವಾ ಗುಂಪು, ಇಷ್ಟು ಜನ ಸೇರಿಕೊಂಡು ಈ ರೀತಿ ಒಂದು ಭೀಭತ್ಸ ಕೃತ್ಯವನ್ನು ಮಾಡಿಬಿಟ್ಟಿದ್ದಾರೆ ಅಂದಾದ ಕಾರಣಕ್ಕೋಸ್ಕರವಾಗಿಯೇ ಇದು ಐ ಬಾಲ್ಗಳನ್ನು ಅಟ್ರ್ಯಾಕ್ಟ್ ಮಾಡಿತ್ತು ಇಡೀ ಕೇಸು. ಹೌದಾ, ಇವರ ಇವ್ರಿಗೇನಪ್ಪ ಆಗಿತ್ತು, ಎಲ್ಲ ಇತ್ತಲ್ಲಪ್ಪ, ದೊರೆ ಥರ ಇದ್ದ, ರಾಜನ್ ಥರ ಇದ್ದ, ಚಕ್ರವರ್ತಿ ಥರ ಇದ್ದ, ಇವನಿಗೇನು ಬಂತು ಅಂತ ಮಾತಾಡೋಕ್ಕೆ ಶುರು ಮಾಡಿದ್ರು. ಈ ಕ್ರೌರ್ಯವೇ ಬಹುಶಃ ಪೊಲೀಸ್ ಇನ್ವೆಸ್ಟಿಗೇಷನನ್ನು ಇಷ್ಟು ಲಾಜಿಕಲ್ ಎಂಡಿಗೆ ತಲುಪಿಸುವ ಒಂದು ಜಿದ್ದಿಗೆ ಬಿದ್ದವರಂತೆ ಕೆಲಸ ಮಾಡಲಿಕ್ಕೆ ಕಾರಣ ಆಗಿದ್ದು ಕೂಡ. ಸೊ ಹಾಗಾಗಿ ಇಲ್ಲಿ ಫಸ್ಟು ಈ ಒಂದು ಚಾರ್ಜ್ ಶೀಟಲ್ಲಿ ಮೇಯ್ನಾಗಿ ನಾವು ಗಮನಿಸಬೇಕಾಗಿರೋದು ದರ್ಶನ್ ರೋಲ್ ಏನು ಅಂತ, ನಟ ದರ್ಶನ್ ಪಾತ್ರ ಏನಿದ್ರಲ್ಲಿ ನೋಡಿದಾಗ ನೋಡಿ, renukaswamy ಯನ್ನು ಶೆಡ್ಗೆ ಕರ್ಕೊಂಬರಕ್ಕೆ ಹೇಳಿದ್ದೇನೆ ದರ್ಶನ್ ಅಂತ. ಹತ್ಯೆಯಲ್ಲಿ ಆರೋಪಿ ದರ್ಶನ್ದೇ ಪ್ರಮುಖ ಪಾತ್ರ. ರೇಣುಕಾ ಪ್ರಾಣ ಹೋಗೋವರೆಗೂ ಶೆಡ್ನಲ್ಲೇ ದರ್ಶನ್ ಇದ್ದಿದ್ದು ಅಂಥೇಳಿ ದೋಷಾರೋಪಣಾ ಪಟ್ಟಿ ಹೇಳ್ತಾ ಇದೆ. ನಾಳೆ ದರ್ಶನ್ ಪರ ವಕೀಲರು ಹೇಗೆ ಬೇಕಾದ್ರೂ ಆರ್ಗ್ಯೂ ಮಾಡಬಹುದು, ಇರಲಿಲ್ಲ, ಒಂದೇಟ್ ಹೊಡೆದು ಆಚೆ ಹೋಗಿದ್ದಿದ್ರು, ಬಂದೇ ಇರಲಿಲ್ಲ, ಊರಲ್ಲೇ ಇರಲಿಲ್ಲ, ಇದ್ದಿದ್ದೇ ಮೈಸೂರಲ್ಲಿ, ಇವರು ಪ್ಲ್ಯಾನ್ ಮಾಡಿದ್ದಾರೆ, ಸುಮ್ಮನೆ ರಕ್ತ ತಂದು ಎರಚ್ಬಿಟ್ಟಿದ್ದಾರೆ, ಸಾಕ್ಷಿಗಳನ್ನೆಲ್ಲ ತಿರುಚಿಬಿಟ್ಟಿದ್ದಾರೆ, ಬಲವಂತವಾಗಿ ಹೇಳಿಕೆ ಕೊಟ್ಟು ಏನು ಬೇಕಾದ್ರೂ ಅವ್ರ ವಾದವನ್ನು ಮಾಡ್ಕೊಳ್ಬಹುದು. ಆರೋಪ ಪಟ್ಟಿ ಏನು ಹೇಳ್ತಾ ಇದೆ ಅದನ್ನು ಮಾತ್ರ ನಾವು ನಾವು ನಿಮಗೆ ಇಲ್ಲಿ ಮಾತಾಡ್ತಾ ಇದ್ದೀವಿ. renukaswamy ಯ ಪ್ರಾಣ ಹೋಗೋವರೆಗೂ ದರ್ಶನ್ ಶೆಡ್ಡಲ್ಲೇ ಇದ್ದಿದ್ದು, renukaswamy ಗೆ ಕಾಲಿನಿಂದ ಮನಸ್ಸೋ ಇಚ್ಛೆ ಒದ್ದಿರೋದೇ ದರ್ಶನ್. ದರ್ಶನ್ ಹೊಡೆದಿದ್ದಂಥ ಏಟಿಗೆ ಜೊತೆಗಿದ್ದವರೇ ಬೆಚ್ಚಿ ಬೀಳ್ತಾ ಇದ್ರು ಅಂತ. ಅಂದರೆ ಅವರು ಕೂಡ ಒಂದು ಗಾಬರಿಗೆ ಒಳಗಾಗುವಷ್ಟರ ಮಟ್ಟಿಗೆ ದರ್ಶನ್ ರೌದ್ರಾವತಾರ ಇತ್ತು. ನೂರ ಏಳು ಕೆ ಜಿಯ ಮನುಷ್ಯನ ಒಂದು ಅಟ್ಟಹಾಸ, ರೌದ್ರಾವತಾರ ಆ ಥರ ಇತ್ತು ಅಂತ. renukaswamy ಕರ್ಕೊಂಡು ಬಂದಂಥ ಕೆಲ ಹೊತ್ತಲ್ಲೇ ಶೆಡ್ಗೆ ಬಂದಿದ್ದು ದರ್ಶನ್. ಜೊತೆಗೆ ಎಂಟ್ರಿ ಆಗಿಲ್ಲ renukaswamy ಆ್ಯಂಡ್ ದರ್ಶನ್ನು. renukaswamy ಶೆಡ್ಗೆ ಕರ್ಕೊಂಡು ನಡೀರಿ ಅಂತ ಹೇಳಿದ್ಮೇಲೆ ಶೆಡ್ಡಿಗೆ ಬಂದಿದ್ದು ದರ್ಶನ್ ಅಂತ. ಶೆಡ್ಗೆ ಬರ್ತಾ ಇದ್ದಂತೆ renukaswamy ಯನ್ನು ಬಟ್ಟೆ ಬಿಚ್ಚಿಸಿ ಹಲ್ಲೆ ಮಾಡಿದ್ದು ಇದೇ ದರ್ಶನ್ ಅಂತ ಆರೋಪ.
renukaswamy ಸತ್ತು ಹೋಗ್ತಾ ಇದ್ದಂತೆ ಎಲ್ಲ ನೀವು ಹ್ಯಾಂಡಲ್ ಮಾಡಬೇಕು, ಸಾಕ್ಷ್ಯಗಳಿರಬಾರ್ದು, ನನ್ನ ಹೆಸರು ಬರಬಾರ್ದು, ತಗೋ ಪ್ರದೋಷ್ ಮೂವತ್ತು ಲಕ್ಷ ಅಂಥೇಳಿ ಹಣದ ಒಂದು ವಿಚಾರವನ್ನು ಕೂಡ ಮುಂದೆ ಇಟ್ಟು ಸಾಕ್ಷ್ಯ ನಾಶಕ್ಕೆ ದರ್ಶನ್ ಕಡೆಯಿಂದನೇ ಸೂಚನೆ ಬಂದಿದ್ದು ಅಂತ ಆರೋಪಪಟ್ಟಿ ಹೇಳ್ತಾ ಇದೆ. renukaswamy ಬಾಡಿನ ಬಿಸಾಕಬಿಡಿ ಅಂತ ಹೇಳಿದ್ದೆ ದರ್ಶನ್ ಅಂತ ಕೂಡ ಈ ಒಂದು ಚಾರ್ಜ್ ಶೀಟ್ ಹೇಳ್ತಾ ಇದೆ. ದರ್ಶನ್ ಶೆಡ್ಗೆ ಬಂದು ಹೋಗಿರತಕ್ಕಂಥ ಸಿ ಸಿ ಟಿ ವಿ ದೃಶ್ಯ ಕೂಡ ಇಲ್ಲಿ ಸರಿಯಾಗಿದೆ. ಹಾಗಾಗಿ ಇಡೀ ಕೇಸಲ್ಲಿ ದರ್ಶನ್ ವಿಚಾರದಲ್ಲಿ ಏನೋ ಒಂದು ಚಾರ್ಜ್ ಶೀಟ್ ಆದ ತಕ್ಷಣ ಬೇಲ್ ಆಗಿಬಿಡುತ್ತೆ ಅಂತ ನಿರೀಕ್ಷೆ ಮಾಡೋದೇ ಕಷ್ಟ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟನ್ನು ಸಾಕಷ್ಟು ನ್ಯಾಯಾಧೀಶರು ಕೂಡ ಓದ್ಕೊಳ್ತಾರೆ ಓದ್ಕೊಳ್ತಾರೆ ಓದಿದಾಗ ಆ ಇಡೀ ಪ್ರಕರಣದ ತೀವ್ರತೆ ಇನ್ನೂ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ಇಮ್ಮಿಡಿಯೇಟಾಗಿ ಹೋಗಿ ನನಗೇನೋ ಬೇಲ್ ಕೊಟ್ಬಿಡಿ ಅಂದರೆ ಕೊಟ್ಟುಬಿಡಲ್ಲ. ಇದರ ನಡುವೆ ಒಂದು ಗಾಳಿ ಸುದ್ದಿ ಓಡಾಡ್ತಾ ಇದೆ, ದರ್ಶನ್ಗೆ ನಾವು ಬೇಲ್ ಕೊಡಿಸ್ಬಿಡ್ತೀವಿ, ನವೆಂಬರಲ್ಲಿ ಬೇಲ್ ಕೊಡಿಸ್ಬಿಡ್ತೀವಿ ಅಂತ ಹೇಳಿ ಬೇಲ್ ಕೊಡಿಸ್ತೀವಿ ಅಂತ ಆಗಲೇ ಹಣದ ಎತ್ತುವಳಿ ಕೆಲವರು ಶುರು ಮಾಡ್ಕೊಳ್ತಾ ಇದ್ದಾರೆ ಅಂತ. ನಾವು ಬೇಲ್ ಕೊಡಿ, ಈಗ ಒಂದು ಅಭಿಮಾನ ಇರುತ್ತೆ ಆ ನಟನ ಬಗ್ಗೆ, ನಟನ ಬಗ್ಗೆ ಒಂದು ಅಭಿಮಾನ ಇರುತ್ತೆ. ಆತ ಜೈಲಲ್ಲಿರೋದ್ರ ಬಗ್ಗೆ ಏನಾಗ್ತಾ ಇದೆ, ನಟನ ಅಭಿಮಾನಕ್ಕೆ ಅಭಿನಯಕ್ಕೆ ಯಾರಾದರೂ ಇದ್ದರೆ ನಮ್ಮದೊಂದು ತಕರಾರಿಲ್ಲ, ಅಭಿನಯಕ್ಕೊಂದು ಅಭಿಮಾನ ಇದ್ದರೆ ನಮ್ದು ಯಾರ್ದು ತಕರಾರಿಲ್ಲ. ಆದರೆ ಈ ಅಭಿಮಾನ ಯಾವ ಮಟ್ಟದ ಅತಿರೇಕಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ನಟ ಅಭಿನಯಿಸ್ತಾ ಇದ್ದಾರೆ, ಒಳ್ಳೆ ಆ್ಯಕ್ಟರು, ಒಳ್ಳೆ ನಟ, ಒಳ್ಳೆ ಚಿತ್ರ ಕೊಟ್ಟಿದ್ದಾರೆ, ಅದಕ್ಕೆ ಅಭಿಮಾನ ಇಟ್ಕೊಳ್ಳಿ. ಈ ಅಭಿಮಾನ ಎಲ್ಲಿ ತೊಗೊಂಡು ಹೋಗ್ತಾರೆ, ನಟ ಏನು ಮಾಡಿದ್ರೂ ಸರಿ ಅನ್ನೋ ಮಟ್ಟಕ್ಕೆ ಹೋಗ್ತಾರಲ್ಲ, ಅದು ವಿತಂಡ, ಅದು ವಿತಂಡ ಆಗಿಬಿಡುತ್ತೆ. ಇಲ್ಲೇನಾಗ್ತಾ ಇದೆ, ಈ ಅಭಿಮಾನವನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋ ಕೆಲವು ಟ್ರೈ ಮಾಡ್ತಾ ಇದ್ದಾರಂತೆ. ನಾವು ನವೆಂಬರಲ್ಲಿ ಬೇಲ್ ಕೊಡಿಸ್ಬಿಡ್ತೀವಿ ಇಂಥ ಒಂದು ವಿಚಾರ ಏನಾದರೂ ಸರಿ ನೋಡಿ, ಹೇಗೆಲ್ಲ ಹಣ ಮಾಡ್ಕೊಳ್ಳೋಕ್ಕೆ ದಾರಿ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ಅವರ ಅಭಿಮಾನ, ಒಬ್ಬ ನಿರ್ಮಾಪಕನಿಗೆ ಅಭಿಮಾನ ಇರ್ಬೋದು, ಒಬ್ಬ ಬೇರೆ ಸಹ ನಟ ಹಿಂದೆ ನಟಿಸಿದಂಥ ನಟನಿಗೆ ಅಭಿಮಾನ ಇರಬಹುದು, ಇನ್ಯಾರೋ ಅಭಿಮಾನಿಗಳಿರ್ಬೋದು, ಯಾರೋ ಬಿಸ್ನೆಸ್ ಮನ್ ಇರಬಹುದು, ಏನೋ ಒಂದು ಆಸೆ, ಅಯ್ಯೋ ಹೇಗಾದರೂ ದರ್ಶನ್ ಕರ್ಕೊಂಬಂದ್ಬಿಡ್ಲಿ ಆಚೆ ಅಂತ ಹೇಳಿ ಒಬ್ಬರು ಐವತ್ತು ಲಕ್ಷ ಕೊಡಬಹುದು, ಹತ್ತು ಲಕ್ಷ ಕೊಡಬಹುದು, ಒಬ್ಬರು ಚಾರ್ಜ್ ಶೀಟ್ ಆದಮೇಲೆ ಬೇರೆ ಹಣ ಕೊಡ್ತೀವಿ ಅಂತ ಹೇಳಿದ್ರಂತೆ. ಹೀಗಾಗಿ ಇದರ ಬಗ್ಗೆ ದರ್ಶನ್ಗೆ ಬೇಲ್ ಕೊಡಿಸೋ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಕೂಡ ಕೆಲವರು ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಬಂದಿದೆ. ಹಾಗಾಗಿ ಈ ರೀತಿ ಹಣ ಕೊಡಲಿಕ್ಕಿಂತ ಮುಂಚೆ ಬಿ ಕೇರ್ಫುಲ್. ಭಾರತದ ನ್ಯಾಯಾಂಗ ಬಿಕರಿಗೆ ಇಲ್ಲ, ಭಾರತದ ಕಾನೂನು ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆ ಇದೆಯಲ್ಲ, ಈ ಥರ ಏನೋ ಒಂದೆಲ್ಲ ಕೊಲೆಗಳಿಗೆ ಈ ಥರದ್ದೆಲ್ಲ ಹಣ ಕೊಟ್ಬಿಟ್ಟು ಯಾರಿಗೋ ಯಾರೋ ಹಣ ಕೊಟ್ಬಿಟ್ಟು ಇಲ್ಲೆಲ್ಲೋ ಬೇಲ್ ಸಿಕ್ಕಿಬಿಡುತ್ತೆ ಅನ್ನೋದಿದೆಯಲ್ಲ, ಇದು ಸುಳ್ಳು. ಮೆರಿಟ್ ಆಫ್ the case ಹೋಗುತ್ತೆ ಈ ಕೇಸು. ಇಲ್ಲೆಲ್ಲೋ ನೀವೇನೇ ಮಾಡಿದ್ರು ಕೂಡ ಸುಪ್ರೀಂ ಕೋರ್ಟಲ್ಲಿ ಅಲ್ಟಿಮೇಟ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ತೀರ್ಪು ಬರುತ್ತೆ. ಹಾಗಾಗಿ ಯಾರು ಇದಕ್ಕೆ ಹಣ ಕೊಟ್ಟು ಹಣ ಕಳ್ಕೊಳ್ಳೋಕೆ ಹೋಗಬೇಡಿ.